ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಇದು ನಿಮ್ಮ SK TV Kannada. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ Isha Foundation ಇಂದ ಬಂದಿರುವಂತಹ ರುದ್ರಾಕ್ಷಿಯನ್ನ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸದ್ಗುರುಗಳು Isha Foundation ಇಂದ ರುದ್ರಾಕ್ಷ ದೀಕ್ಷಾ ಅಂತೇಳಿ ಒಂದು ವೆಬ್ಸೈಟ್ ಅನ್ನ ಬಿಟ್ಟಿದ್ರು. ಆ ವೆಬ್ಸೈಟ್ ಅಲ್ಲಿ ಯಾರು ಬೇಕಾದ್ರೂ ಸಹ ಫ್ರೀಯಾಗಿ ರುದ್ರಾಕ್ಷಿಯನ್ನ ರಿಜಿಸ್ಟರ್ ಮಾಡಿ ತಗೋಬೋದಾಗಿತ್ತು. ನಾನು ಬುಕ್ ಮಾಡಿದ್ದೆ. ನಾನು ಬುಕ್ ಮಾಡಿ 3 ಮಂತ್ಸ್ಗೇನೋ ಈ ಒಂದು ರುದ್ರಾಕ್ಷಿ ಬಂತು ಕೊಯಮತ್ತೂರಿಂದ. ಸೊ ಆ ಒಂದು ರುದ್ರಾಕ್ಷಿಯನ್ನ ಇವತ್ತು ಅನ್ಬಾಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ಸ್ನೇಹಿತರೆ, Isha Foundation Sadguru ಕಡೆಯಿಂದ ನಮಗೆ ಬಂದಿರುವಂತಹ ಒಂದು ರುದ್ರಾಕ್ಷಿ ದೀಕ್ಷಾ ಕಿಟ್ಟು. ಸೊ ಈ ಕಿಟ್ಟಲ್ಲಿ ಏನೇನು ಇರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಫಸ್ಟ್ ಇದನ್ನ ಓಪನ್ ಮಾಡೋಣ. ಇದ್ರ ಮೇಲೆ ನಮಗೆ ಕೊಟ್ಟಿದ್ದಾರೆ ರುದ್ರಾಕ್ಷಿ ದೀಕ್ಷಾ ಇದು ಕೊಟ್ಟಿದ್ದಾರೆ, ಮತ್ತೆ ಆದಿಯೋಗಿಯ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ, ಮತ್ತೆ ನಮ್ಮ ಅಡ್ರೆಸ್ ಅನ್ನ ಕೊಟ್ಟಿದ್ದಾರೆ. ಈಗ ಇದನ್ನ ಓಪನ್ ಮಾಡಿ ಇದರೊಳಗಡೆ ಏನೇನು ಇರುತ್ತೆ ಅಂತ ನೋಡೋಣ ಬನ್ನಿ. ಮತ್ತೆ ಇದರೊಳಗೆ ಇರಂತಹ ರುದ್ರಾಕ್ಷಿ ಒರಿಜಿನಲ್ ಡೂಪ್ಲಿಕೇಟ್ ಅನ್ನೋದನ್ನು ಸಹ ನಿಮಗೆ ಹೇಳ್ತೀನಿ. ಬನ್ನಿ ಓಪನ್ ಮಾಡೋಣ. ಸೊ ನೋಡಿ, ರುದ್ರಾಕ್ಷಿ ಕಿಟ್ ಓಪನ್ ಮಾಡಿದೆ. ಮೊದಲಿಗೆ ಆದಿಯೋಗಿಯ ಒಂದು ಚಿತ್ರ, ನಂತರ ಈ ಒಂದು ರುದ್ರಾಕ್ಷಿಯನ್ನ ಹೇಗೆ ನಾವು ಬಳಸಬೇಕು ಅಂತೇಳಿ ಒಂದು ಮ್ಯಾನ್ಯುಯಲ್ ಗೈಡನ್ನು ಕೊಟ್ಟಿದ್ದಾರೆ. ಇದು ಸೌತ್ ಇಂಡಿಯನ್ ಲ್ಯಾಂಗ್ವೇಜಲ್ಲಿ ಎಲ್ಲ ಇದೆ, ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಸೊ ಈ ರೀತಿ ಎಲ್ಲ ಲ್ಯಾಂಗ್ವೇಜಸ್ಸಲ್ಲೂ ಈ ಒಂದು ಗೈಡ್ ಇದೆ. ಮತ್ತೆ ಆದಿಯೋಗಿಯ ಒಂದು ಸ್ಟ್ಯಾಚ್ಯೂನ ಒಂದು ಫೋಟೋ ಇದೆ ನೋಡಿ. ಇದು ಇದ್ರೊಳಗಡೆ ಏನಿದೆ ಅಂತ ನೋಡೋಣ ಬನ್ನಿ. ಸೊ ಇದ್ರೊಳಗಡೆ ಇದೆ ದಾರ, ರುದ್ರಾಕ್ಷಿ ಹಾಕೋದಕ್ಕೆ ದಾರವನ್ನ ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ವಿಭೂತಿ, ಬನ್ನಿ ವಿಭೂತಿ ನೋಡೋಣ, ಓಪನ್ ಮಾಡೋಣ ಹೇಗಿರುತ್ತೆ. ನಮ್ಮ ಹತ್ರ ಕತ್ರಿ ಇಲ್ಲ, ಕೈಯನ್ನೇ ಕತ್ರಿ ತರ ಯೂಸ್ ಮಾಡಿಕೊಂಡು ಓಪನ್ ಮಾಡೋಣ. ವಿಭೂತಿ ಇದಾದ್ಮೇಲೆ ಫೈನಲ್ ಅಲ್ಲಿ ಇರೋದೇ ನಮಗೆ ರುದ್ರಾಕ್ಷಿ. ಇದ್ರೊಳಗಡೆ ರುದ್ರಾಕ್ಷಿ ಇದೆ, ಬನ್ನಿ ಓಪನ್ ಮಾಡೋಣ.
ಸೊ ನೋಡಿ ರುದ್ರಾಕ್ಷಿ. ಸೊ ಎರಡು ರುದ್ರಾಕ್ಷಿ ಈ ಒಂದು ಬಾಕ್ಸಲ್ಲಿ ಬಂದಿದೆ. ಇದನ್ನ ನಾವು ಫ್ರೀಯಾಗಿ ರಿಜಿಸ್ಟರ್ ಮಾಡಿದ್ದಕ್ಕಾಗಿ ಬಂದಂತಹ ಒಂದು ರುದ್ರಾಕ್ಷಿ. ಪ್ರತಿಯೊಬ್ಬರು ರುದ್ರಾಕ್ಷಿ ಹಾಕೊಳ್ಬೇಕನ್ನೋ ಒಂದು ಸದುದ್ದೇಶದಿಂದ ಸದ್ಗುರುಗಳು ಫ್ರೀಯಾಗಿ ಪ್ರತಿಯೊಬ್ಬರಿಗೂ ರುದ್ರಾಕ್ಷಿಯನ್ನ ಕೊಡ್ತಾ ಇದ್ದಾರೆ. ಸೊ ಇದ್ರ ಹಾಕೊಳ್ಳೋದ್ರಿಂದ ನಮ್ಮ ಸುತ್ತು ಪಾಸಿಟಿವ್ ಎನರ್ಜಿ ಅನ್ನೋದು ಇರುತ್ತೆ ಅನ್ನೋದು ಅವರ ಒಂದು ನಂಬಿಕೆ, ನನ್ನ ನಂಬಿಕೆನೂ ಸಹ ಹೌದು. ಸೊ ನೋಡಿ, ಈ ಒಂದು ರುದ್ರಾಕ್ಷಿ ಒರಿಜಿನಲ್ ಡೂಪ್ಲಿಕೇಟ್ ಹೇಗಪ್ಪ ನಮ್ಗೆ ಗೊತ್ತಾಗುತ್ತೆ ಅಂದ್ರೆ, ಸೊ ರುದ್ರಾಕ್ಷಿ ಕೆಲವೊಂದು ರುದ್ರಾಕ್ಷಿನ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅದು ಒರಿಜಿನಲ್ ಡೂಪ್ಲಿಕೇಟ್ ಅಂತೇಳಿ. ಸೊ ಈ ರುದ್ರಾಕ್ಷಿಗಳಲ್ಲಿ ಕೆಲವೊಂದು ಈಗ ಅಲ್ಲಾಡಿಸಿದ್ರೆ ಇದರೊಳಗಡೆ ಬೀಜಗಳಿರುತ್ತೆ, ಸೀಡ್ಸು, ಅದು ಅಲ್ಲಾಡುತ್ತೆ. ನೋಡಿ, ಇದರಲ್ಲಿ ಬೀಜ ಅಲ್ಲಾಡ್ತಾ ಇದೆ. ಸೊ ಅವಾಗ ನಾವು ಒರಿಜಿನಲ್ ಅಂತ ಕನ್ಫರ್ಮ್ ಮಾಡ್ಕೋಬೋದು. ಸೊ ಈ ಒಂದು ರುದ್ರಾಕ್ಷಿಯಲ್ಲಿ ಬೀಜ ಅಲ್ಲಾಡ್ತಾ ಇಲ್ಲ, ಚೆನ್ನಾಗಿದೆ ರುದ್ರಾಕ್ಷಿ, ಇದಕ್ಕಿಂತ ದಪ್ಪ ಇದೆ, ಬೀಜ ಅಲ್ಲಾಡ್ತಾ ಇಲ್ಲ. ಇದು ಸಹ ಒಂದು ಒರಿಜಿನಲ್ ರುದ್ರಾಕ್ಷಿನೇ. ಡೂಪ್ಲಿಕೇಟ್ ರುದ್ರಾಕ್ಷಿಗಳಲ್ಲಿ ಒಂದು ಕೆಲವೊಂದು ಪ್ಲಾಸ್ಟಿಕ್ ಅಲ್ಲಿ ಮಾಡಿರೋದ್ರಿಂದ ನಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಮತ್ತೆ ಈ ಒಂದು ಏನು ದಾರ ಹಾಕೋದಕ್ಕೆ ಹೋಲ್ ಇದೆಯಲ್ಲ, ಈ ಒಂದು ಹೋಲು ರುದ್ರಾಕ್ಷಿಯಲ್ಲಿ ಬಂದಿರುತ್ತೆ. ಈ ರುದ್ರಾಕ್ಷಿಯಲ್ಲಿ 5 ಮುಖಗಳಿದೆ. ಸೊ 5 ಮುಖಗಳ ಮಧ್ಯೆ ಒಂದು ಹೋಲು ನ್ಯಾಚುರಲ್ ಆಗಿ ಬಂದಿರುವಂತಹ ಹೋಲ್ ಇದು. ಇದಕ್ಕೆ ನಾವು ದಾರವನ್ನ ಹಾಕಿ ಅಥವಾ ನಾವು ನಿಮಗೆ ಚಿನ್ನನೋ ಬೆಳ್ಳಿನೋ ಅಥವಾ ಏನೋ ಪಂಚಲೋಹದ ಕಡ್ಡಿನೋ ಏನೋ ಒಂದು ಹಾಕಿ ನಾವು ಮಾಲೆಯಾಗಿ ಹಾಕೊಬೋದು. ಈ ಕೆಲವೊಂದು ರುದ್ರಾಕ್ಷಿಗಳಲ್ಲಿ ಅವರೇ ಹೋಲ್ ಮಾಡಿರ್ತಾರೆ, ಅದು ರುದ್ರಾಕ್ಷಿ ಏನಲ್ಲ ಭದ್ರಾಕ್ಷಿ ಅಂತಾರೆ ಅದನ್ನ. ಮತ್ತೆ ಪ್ಲಾಸ್ಟಿಕ್ ಅಲ್ಲಿ ಸಹ ಹಾಗೆ ಹೋಲ್ ಮಾಡಿರ್ತಾರೆ, ನಮ್ಗೆ ನೋಡಿದ ತಕ್ಷಣ ಅದು ಒರಿಜಿನಲ್ ರುದ್ರಾಕ್ಷಿ ಅಥವಾ ಪ್ಲಾಸ್ಟಿಕ್ ರುದ್ರಾಕ್ಷಿ ಅಂತೇಳಿ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ನನಗೆ ಬಂದಂತಹ ರುದ್ರಾಕ್ಷಿ. ಈ ಒಂದು ವೆಬ್ಬನ್ನ, ಆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನಿಮಗೂ ಸಹ ಬೇಕಾದ್ರೆ ಹೋಗಿ ಆ ವೆಬ್ಗೆ ನಿಮ್ಮ ಒಂದು ಹೆಸರು ಮತ್ತು ಇಮೇಲ್ ಐಡಿಯನ್ನು ಕೊಟ್ಟು ರಿಜಿಸ್ಟರ್ ಮಾಡಿ. ರಿಜಿಸ್ಟರ್ ಮಾಡಿ 3 ಮಂತ್ಸ್ಗೆ ಅಥವಾ 2 ಮಂತ್ಸ್ಗೆ ನಿಮಗೆ ರುದ್ರಾಕ್ಷಿ ಅನ್ನೋದು ಸಿಗುತ್ತೆ. ಅದು ಒರಿಜಿನಲ್ ರುದ್ರಾಕ್ಷಿ, Isha Foundation ಕಡೆಯಿಂದ ಬಂದಿರುವಂತಹ ಒಂದು ಒರಿಜಿನಲ್ ರುದ್ರಾಕ್ಷಿ. ಇನ್ನು ಈ ರುದ್ರಾಕ್ಷಿಯನ್ನು ಹಾಕೊಳ್ಳೋದ್ರಿಂದ ನಮಗೆ ಪ್ರಯೋಜನ ಏನಪ್ಪಾ? ಕೆಲವರು ಹೇಳ್ತಾ ಇರ್ತಾರೆ ಚಿಕನ್ ಮಟನ್ ತಿನ್ನೋರು ರುದ್ರಾಕ್ಷಿಯನ್ನ ಹಾಕೋಬಾರ್ದು ಅವೇ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಸೊ ನಾನು ತಿಳಿದ ಮಟ್ಟಿಗೆ ಪ್ರತಿಯೊಬ್ಬರು ರುದ್ರಾಕ್ಷಿಯನ್ನ ಹಾಕೊಳ್ಬೋದು, ಅದ್ರಲ್ಲಿ ಏನು ಸಮಸ್ಯೆ ಅನ್ನೋದಿಲ್ಲ. ಪಂಚಮುಖಿ ರುದ್ರಾಕ್ಷಿಯನ್ನ ಪ್ರತಿಯೊಬ್ಬರು ಸಹ ಹಾಕೊಳ್ಬೋದು. ಸೊ ಇದ್ರ ಹಾಕೊಳ್ಳೋದ್ರಿಂದ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ನಮ್ ಸುತ್ತ ಇರುತ್ತೆ. ನಾವು ನೋಡ್ಬೋದು, ಆಗಿನ ಕಾಲದಲ್ಲಿ ಋಷಿ ಮುನಿಗಳು ತುಂಬಾ ರುದ್ರಾಕ್ಷಿಗಳನ್ನ ಮಾಲೆ ಕೈಗೆ, ಕತ್ತಿಗೆ ಮತ್ತೆ ಜಡೆಗೆ ಎಲ್ಲ ರುದ್ರಾಕ್ಷಿನ ಹಾಕೊಳ್ಳೋರು. ಸೊ ಅವರ ಉದ್ದೇಶ ಏನು ಅಂದ್ರೆ, ಅವರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಯಾವಾಗಲೂ ಸಹ ಟ್ರಾವೆಲ್ ಅಲ್ಲಿ ಇರ್ತಾ ಇದ್ರು. ಹಾಗಾಗಿ ಯಾವ ಸ್ಥಳದಲ್ಲಿ ಯಾವ ಎನರ್ಜಿ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಕೆಲವೊಂದು ಸ್ಥಳಗಳಲ್ಲಿ ಪಾಸಿಟಿವ್ ಎನರ್ಜಿ ಇರ್ಬೋದು, ಮತ್ತೊಂದು ಕೆಲವು ಸ್ಥಳದಲ್ಲಿ ನೆಗೆಟಿವ್ ಎನರ್ಜಿ ಇರ್ಬೋದು. ಸೊ ಹಾಗಾಗಿ ಅವರು ನೆಗೆಟಿವ್ ಎನರ್ಜಿ ಇರೋ ಜಾಗದಲ್ಲಿ ಸ್ಟೇ ಮಾಡಿದಾಗ ಅವರ ಸುತ್ತು ಪಾಸಿಟಿವ್ ಎನರ್ಜಿ ಇರಲಿ, ಆ ನೆಗೆಟಿವ್ ಎನರ್ಜಿ ಪೂರ್ತಿಯಾಗಿ ಸಂಪೂರ್ಣವಾಗಿ ನಾಶ ಮಾಡಿ ಪಾಸಿಟಿವ್ ಎನರ್ಜಿಯನ್ನ ಕ್ರಿಯೇಟ್ ಮಾಡಲಿ ಅಂತೇಳಿ ಅವರು ಯಾವಾಗಲೂ ಸಹ ರುದ್ರಾಕ್ಷಿಯನ್ನ ಹಾಕೊಳ್ತಾ ಇದ್ರು.
ಇದು ರುದ್ರಾಕ್ಷಿಯ ಒಂದು ಶಕ್ತಿ. ಸೊ ನಾವು ಸಹ ಇದನ್ನ ಹಾಕೊಂಡಾಗ ನಮ್ಮಲ್ಲೂ ಸಹ ಒಂದು ಪಾಸಿಟಿವ್ ಮೈಂಡ್ ಸೆಟ್ ಇರುತ್ತೆ, ನಮ್ಮ ಸುತ್ತಿರುವಂತಹ ನೆಗೆಟಿವ್ ಎನರ್ಜಿ ಅನ್ನೋದು ಇರೋದಿಲ್ಲ ಅಂತ ನನ್ನ ಒಂದು ನಂಬಿಕೆ ಸಹ. ಇವತ್ತಿನ ನಾನು ಸಹ ರುದ್ರಾಕ್ಷಿನ ಯಾವಾಗಲೂ ಸಹ ಧರಿಸ್ತೀನಿ, ಸದಾಕಾಲ ಧರಿಸ್ತೀನಿ. ಸ್ನೇಹಿತರೆ, ಈ ಡೂಪ್ಲಿಕೇಟ್ ರುದ್ರಾಕ್ಷಿ ಹೇಗಿರುತ್ತೆ ಅಂದ್ರೆ, ಸೊ ನಾನು ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಈ ಒಂದು ಜಾತ್ರೆಯಲ್ಲಿ ರುದ್ರಾಕ್ಷಿಯನ್ನ ಮಾರ್ತಾ ಇದ್ರು. ಇದು ಯಾವ ರೀತಿ ಅಂದ್ರೆ, ಮರದ ಚಿಕ್ಕ ಚಿಕ್ಕ ಕೊಂಬೆಗಳಿಗೆ ರುದ್ರಾಕ್ಷಿ ಗಮ್ ಹಾಕಿ, ಒರಿಜಿನಲ್ ರುದ್ರಾಕ್ಷಿ ಈ ಹೋಲ್ ಬರುತ್ತಲ್ಲ, ಈ ಹೋಲಲ್ಲಿ ಗಮ್ ಹಾಕಿ ಅವ್ರು ಈ ತರ ಸಿಕ್ಸ್ಬಿಟ್ಟು ಒರಿಜಿನಲ್ ಇದು ನಾವು ಮಾರೋದೆಲ್ಲ ಒರಿಜಿನಲ್ ಅಂತ ಸುಮ್ಮನೆ ತೋರ್ಪಡಿಕೆಗಾಗಿ ಆ ರೀತಿ ಮಾಡ್ತಾರೆ. ಆದ್ರೆ ಅವ್ರು ಮಾರೋದು ನನಗೆ ಗೊತ್ತಿದ್ದಂಗೆ 90% ಫೇಕ್ ರುದ್ರಾಕ್ಷಿ. ಸೊ ನಾವು ತಗೊಂಡು ನೋಡಿದಾಗ ಕ್ಲಿಯರಾಗಿ ಕರೆಕ್ಟಾಗಿ ರುದ್ರಾಕ್ಷಿ ಬಗ್ಗೆ ಜ್ಞಾನ ಇರೋರು ನೋಡಿದ್ರೆ ಪಕ್ಕ ಗೊತ್ತಾಗುತ್ತೆ ಇದು ಫೇಕ್ ರುದ್ರಾಕ್ಷಿ ಅಂತೇಳಿ. ಸೊ ಅವ್ರು ಏನ್ ಮಾಡ್ತಾರೆ, ಒರಿಜಿನಲ್ ಫೀಲ್ ಬರ್ಬೇಕು ಜನಗಳಿಗೆ, ಇದು ಒರಿಜಿನಲ್ ಅನ್ಬೇಕು ಅನ್ನೋ ರೀತಿಯಲ್ಲಿ ಅವ್ನ ಮರದ ಕೊಂಬೆಗಳನ್ನ ತಂದ್ಬಿಟ್ಟು ಆ ಚಿಕ್ಕ ಚಿಕ್ಕ ಕೊಂಬೆಗಳಿಗೆ ಗಮ್ ಹಾಕಿ ಮೆತ್ತಿರ್ತಾರೆ ನೋಡಿ. ಹಂಗಾಗಿ ಅದು ನಮ್ಗೆ ಗೊತ್ತಾಗುತ್ತೆ ಒರಿಜಿನಲ್ ರುದ್ರಾಕ್ಷಿ ಗಿಡದಲ್ಲಿ ಯಾವ ರೀತಿ ಬೆಳೆಯುತ್ತೆ, ಆ ಒಂದು ಒರಿಜಿನಲ್ ರುದ್ರಾಕ್ಷಿ ಮರ ಯಾವ ರೀತಿ ಇರುತ್ತೆ, ರುದ್ರಾಕ್ಷಿ ಹಸಿ ಕಾಯಿಯಾಗಿರುತ್ತೆ ಅಂತ ಒಂದು ವಿಡಿಯೋ ಹಾಕ್ತೀನಿ ನೋಡಿ ಹಾಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Take care, bye bye.